ಪ್ರಭುಗಳೇ, ಅಂದು ಬಾಗಲಕೋಟೆಯಲ್ಲಿ PDOಗಳೆಲ್ಲರೂ ಸೇರಿಕೊಂಡು ಒಂದು ಹೋರಾಟವನ್ನ ಮಾಡಿದ್ರು. ನಮಗೆ ಕೆಲಸ ಹೆಚ್ಚಾಗತ್ತೆ, ಕೆಲಸದಿಂದ ನಮಗೆ ಅನೇಕ ರೀತಿಯಾದಂತಹ ಕಿರಿಕಿರಿಗಳಾಗ್ತಾ ಇವೆ, ಯಾಕಂದ್ರೆ ಹೆಚ್ಚಿನ ಕೆಲಸ ನಮ್ಮ ಮೇಲೆ ಬಿದ್ದಿದೆ ಅಂತ ಹೇಳಿ ಇದೇ PDO ಹೋರಾಟ ಮಾಡ್ತಾ ಇದ್ರು ಬಾಗಲಕೋಟೆಯಲ್ಲಿ. ಒಂದಿಷ್ಟು PDOಗಳು ನಮಗೆ ಬದುಕೋಕೆ ಆಗ್ತಾ ಇಲ್ಲ, ಅನೇಕ ರೋಗಗಳಿಂದ ಇವತ್ತು ಬಳಲುವಂತಹ ಸ್ಥಿತಿಗೆ ನಾವು ತಲುಪಿದ್ದೇವೆ, BP ಇದೆ, ಶುಗರ್ ಇದೆ, ಮತ್ತು ಇನ್ನೊಂದೇನೋ ಇದೆ ಅಂತ ಹೇಳಿ ಗೋಗರೆದಿದ್ರು. ಆದರೆ ಇವತ್ತು ಒಬ್ಬ PDO ಐಷಾರಾಮಿ ಬದುಕಿಗೆ ಇವತ್ತು ಲೋಕಾಯುಕ್ತರಿಂದ ರೈಡನ್ನು ಮಾಡಿಸಿಕೊಂಡು ಬಿಟ್ಟಿದ್ದಾರೆ. ಹಾಗಾದ್ರೆ ಯಾರು ಆ PDO, ಯಾವ ಊರಿನವರು, ಬಾಗಲಕೋಟೆಗೆ ಅಥವಾ ಬಾಗಲಕೋಟೆಯಲ್ಲಿ ಯಾವ ತಾಲೂಕಿನವರು ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಬಾಗಲಕೋಟೆಯ ಹುಲಗೇರಿ PDO Hiremath ಮನೆಯ ಮೇಲೆ ದಾಳಿಯಾಗಿರುವಂಥದ್ದು. ಸೊ ಲೋಕಾಯುಕ್ತ ದಾಳಿ, ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಇದೇ ಬಾಗಲಕೋಟೆಯಲ್ಲಿ ಹಲವಾರು PDOಗಳು ನನಗೆ ಹೇಳಿರುವಂಥದ್ದು ಏನಂತಂದ್ರೆ, ಸರ್ ನಮಗೆ ಇಲ್ಲದ ಕಿರಿಕಿರಿ ಇರುತ್ತೆ, ಹಲವು ಕಾಯಿಲೆಗಳಿಂದ ಬಳಲ್ತಾ ಇದ್ದೀವಿ, ಆದರೆ ಇನ್ನೂ ಕೆಲವು PDOಗಳು ನಮಗೆ ಯಾವ ಕಿರಿಕಿರಿ ಇಲ್ಲ, ನಮಗೆ ಕೆಲಸದ ಒಂದು ಒತ್ತಡ ಇದೆ ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ, ನಮ್ಮ ಕಚೇರಿ ಬಿಟ್ಟು ನಾವು ಎಲ್ಲಿಯೂ ಹೋಗೋದಿಲ್ಲ, ಏನ್ ಬಂದ್ರೂ ಫೇಸ್ ಮಾಡ್ತೀವಿ ಅಂತ. ಇದರಲ್ಲಿ ಬಹುತೇಕ ಅಧಿಕಾರಿಗಳು ಪಂಚಾಯತ್ನಲ್ಲೇ ಇರದೆ ಮೀಟಿಂಗ್ ಅಂತ ನೆಪ ಹೇಳಿ ಎಲ್ಲೆಲ್ಲಿ ತಿರುಗ್ತಾರೆ ಗೊತ್ತಿಲ್ಲ. ಹೀಗಾಗಿ ಹೀಗೇಕೆ ಮಾಡ್ತಾರೆ ಅಂತ ಕೇಳಿದಾಗ ಒಬ್ಬ PDO ಹೇಳಿದ್ದು ಹೀಗೆ, ಸರ್ ಒತ್ತಡದಿಂದ ಹೀಗೆ ಆಗತ್ತೆ, ಹಲವಾರು ಪ್ರೆಷರ್ನಿಂದ ಪಂಚಾಯತಿನೇ ಸಾಕು ಅನ್ನುವ ಹಾಗೆ ಹೊರಗಡೆನೆ ಸುತ್ತುತ್ತಾರೆ. ಅಂತವರಲ್ಲಿ ಪಂಚಾಯಿತಿಗಳನ್ನ ನುಣ್ಣಗೆ ಮಾಡಿರೋ ಒಬ್ರು ಜಿಲ್ಲೆಯ ಬಾದಾಮಿ ತಾಲೂಕಿನ ಹುಲಗೇರಿ ಗ್ರಾಮ ಪಂಚಾಯಿತಿಯ SP Hiremath ಸಾಹೇಬ್ರು. ಇಂತಹ PDOಗಳನ್ನ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಂತ ಹೇಳೋದಕ್ಕಿಂತ ಪರ್ಸನಲ್ ಡೆವಲಪ್ಮೆಂಟ್ ಆಫೀಸರ್ ಅನ್ನೋದೇ ವಾಸಿ. ಇವತ್ತು ಜಿಲ್ಲೆಯ ಲೋಕಾಯುಕ್ತ DYSP Siddesh ನೇತೃತ್ವದ ಅಧಿಕಾರಿಗಳು ಬಾಗಲಕೋಟೆ ವಿದ್ಯಾಗಿರಿಯಲ್ಲಿರುವಂತಹ ಈ ಮಹಾಶಯರ ಮನೆಯ ಮೇಲೆ ದಾಳಿ ನಡೆಸಿ ಅವರ ಆಸ್ತಿ ಪಾಸ್ತಿ ವಿವರಗಳನ್ನ ಪರಿಶೀಲಿಸುತ್ತಿದ್ದಾರೆ. ಹಿರೇಮಠರ ನರಗುಂದ ನಿವಾಸ ಸೇರಿದಂತೆ ಏಕಕಾಲದಲ್ಲಿ 3 ಕಡೆ ದಾಳಿ ಮಾಡಲಾಗಿದೆ ಮತ್ತು ದಾಖಲೆಗಳನ್ನು ಪರಿಶೀಲನೆ ಮಾಡಲಾಗ್ತಿದೆ. ಇನ್ನು ಹಿರೇಮಠರ ಐಷಾರಾಮಿ ಒಂದು ಮನೆಯನ್ನ ಹೊಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ಏನೇನು ವಸ್ತುಗಳ ಹೊಂದಿವೆ ಅಂತಂದ್ರೆ ಮೌಲ್ಯಯುತವಾಗಿರ್ತಕ್ಕಂತಹ ವಸ್ತುಗಳು ಏನೇನಿವೆ ಅನ್ನೋದು ಇನ್ನಷ್ಟೇ ಬೆಳಕಿಗೆ ಬರಬೇಕಾಗಿದೆ. ಸೊ ಇನ್ನಷ್ಟು ಬಾಗಲಕೋಟೆಯ ಈ ಐಷಾರಾಮಿ PDOಗಳು ಬಲೆಗೆ ಬೀಳ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ಒಂದೇ ಮಾತರ.